ವಾಗೀಶ ಎಂದಾರ ಕುಡ್ಕೊಬಂದು ಹೊಡೆಯೋದು ಗಿಡಿಯೋದು ಹಾಗೆಲ್ಲ ಏನಾರು ಮಾಡಿದ್ನಾ? ಇಲ್ಲ, ಆ ಥರ ಯಾವತ್ತೂ ಮಾಡ್ಲ. ಒಂದು ಹೇಳು ಸರಿತಾ, ಮೊನ್ನೆ ಹಿಂಗೆ ಮಾಡಿದ್ದು ಬಿಟ್ಟರೆ ಅದಕ್ಕಿಂತ ಮುಂಚೆ ಎಂತ ನಿಂಗೆ ಭಾಳ ಗೋಳು ಅಂದ್ರೆ ಎಂತ ಅವ್ರ ಮನೇಲಿ ಹೇಳ? ಅಯ್ಯೋ ಸೀತತ್ತೆ, ನಾನು ಹಿಂಗೆ ಹೇಳ್ತೀನಿ ಅಂತ ಬೇಜಾರು ಮಾಡ್ಕೋಬೇಡಿ. ನೀವು ಮಾತಾಡ್ತಿರೋದು ನೋಡಿದ್ರೆ ಫುಲ್ ಅವಳು ಬ್ರೈನ್ ವಾಶ್ ಮಾಡಿ ಮತ್ತೆ ಅಲ್ಲಿಗೆ ಕಳಿಸೋ ಅಂದಾಜದಿಯಾ ಅಂತ ಕಾಣ್ತದೆ. ಆ ಥರ ಒಂದು ಮಾಡಬೇಡಿ. ನಾ ಅಷ್ಟೇ ಹೇಳ್ತಿದ್ದೀನಲ್ಲ, ಅದಕ್ಕಿಂತ ಹೆಚ್ಚು ಗೋಳು ಇನ್ನು ಎಂತ ಬೇಕು ನೋಡೋಣ ಹೇಳಿ. ಆ ಅತ್ತೆ ಅಂತೂ ಇದಕ್ಕೆ ಏನೇ ಕೆಲಸ ಮಾಡಿದ್ರು ನೀವು ಮಾಡಿದ ಕೆಲಸ ಸರಿ ಇಲ್ಲ ಅನ್ನೋದು. ದಿನೀಡಿನ ಕತ್ತೆ ಥರ ಬೆಳಗಿಂದ ಸಾಯಂಕಾಲ ತನಕ ಕೆಲಸ ಮಾಡೋದು, ಎಲ್ಲ ಸೇವೆ ಮಾಡೋದು. ಮತ್ತೆ ಹೇಳ್ಬಾರ್ದು, ಅಕ್ಕಗೆ ಬೇಜಾರಾಗ್ತದೇನಾ? ಒಂದು ಸ್ವಲ್ಪ ಕಷ್ಟ ಅಂತ ಬಂದ ಕೂಡಲೇ ನಾವು ಇಲ್ಲಿಗೆ ಬರೋದು ಅವರು, ಗೊತ್ತಾ? ನಮ್ಮ ಅಪ್ಪಾಜಿ ದುಡ್ಡು ಕೊಡ್ಬೇಕು, ಎಂತ ಮಾಡೋದಾದ್ರುವ. ಎಲ್ಲೆ ಎಲ್ಲಿ ಹೆಂಗೆ ಏನೋ ಭಾಳ ಇದು ಸರಿತ್ನೆ ಬಂದು ಕೇಳ್ತ ಅಂತ ಒಂದು ಎರಡು ಸತಿ ಕೊಟ್ಟಿದ್ದು ಬಿಟ್ರೆ ಅದನ್ನು ವಾಪಸ್ ಕೊಟ್ಟಾರೆ ಅವರ. ಅದು ಯಾಕೆ ಹಾಗೆ ಮಾತಾಡ್ತೀಯ ನೋಡೋಣ ಹೇಳೋ ಪೂರ್ವಿತಾ. ಸುಮ್ಮನೆ ನಿತ್ಕ ಅಂತ ಹೇಳಿದ್ದು ನಿಂಗೆ ಗೊತ್ತಾಗಲ್ಲ? ಸುಮ್ಮನಿರಮ್ಮ, ನೀನು ಅವ್ರ ಪರ ವಹಿಸ್ಕೊಂಡು ಬರಬೇಡ. ಹೇಳಕ್ ಹೋದ್ರೆ ಎಲ್ಲದನ್ನೂ ಹೇಳ್ಬೇಕಾಗ್ತದೆ. ಇಲ್ಲಿ ಬಂದು ಇಸ್ಕೊಂಡಿದ್ದು ಸಾಲದು ಅಂತ ಹೇಳಿ ನಮ್ಮ ಮನೆಯವ್ರ ಹತ್ರನೂ ದುಡ್ಡು ಇಸ್ಕೊಂಡ್ಲಾ? ಅದನ್ನು ವಾಪಸ್ ಕೊಟ್ಟರಲ್ಲೇ ಪೂರ್ವಿತಾ. ಒಂದು ಹೇಳಿನಿ, ಆ ಸುದ್ದಿ ಮತ್ತೆ ಮಾತಾಡಬೇಡ ಅಂತ. ನಿಂಗೊಂದು ಬುದ್ಧಿ ಬರೋದು ಯಾವಾಗ ನೋಡೋಣ ಹೇಳ. ಹೋಗಿ ಹೋಗಿ ಬಿಡಿ, ಆಯ್ತಾರ ಬಿಡಿ. ಈಗ ಲಲಿತ್ ಹೇಳ್ದಂಗೆ ಪೂರ್ವಿತ ಸ್ವಲ್ಪ ಹೊತ್ತು ಸುಮ್ಮನೆ ನಿತ್ಕ ಮಗನೆ. ಹಿಂಗೆ ಹುಡುಗಾಟಿಕೆ ಇದು, ಇದ್ದಿದ್ದೆಲ್ಲ ತಪ್ಪು ಅಂತಾನೆ ಕಾಣ್ತದೆ ನಂಗೆ, ಅದಾರು ಕಾಣಲ್ಲ. ಆವಾಗಲೇ ಹೇಳಿದ್ನಲೆ, ಒಂದು ಕೆಲಸ ಜಾಸ್ತಿ ಆತು ಒಂದು ಮನೇಲಿ ಅಂದ ಕೂಡಲೇ ಅದೊಂದು ದೊಡ್ಡ ಗೋಳು ಅನ್ಕೊಳಕ್ಕಾಗ್ತದನ ಪೂರ್ವಿತಾ. ನಾವು ಎಲ್ಲ ಹಾಗೆ ಕೆಲಸ ಮಾಡೇ ಬಂದರೆ ಏ ಮನೆ ಅವ್ರವ್ರ ಮನೆ ಕೆಲಸ ಅವರು ಮಾಡೋದ್ರಲ್ಲಿ ತಪ್ಪೇನದೆ ನೋಡೋಣ ಹೇಳ. ಸುಮ್ಮನೆ ಕುತ್ಕೊಳ್ಳೋದ್ಕಿಂತ ಕೆಲಸ ಮಾಡಿದ್ರೆ ಸಯ್ಯಪ್ಪ. ಹೌದು, ನಿಮ್ಮ ಕಾಲದಲ್ಲೇನೋ ಆತು ಅಂದ್ರೆ ಈಗಲೂ ಹಾಗೆ ಆಗತ್ತಾ ಪಾರ್ವತತೆ? ಆವಾಗ್ಲಿಗೂ ಈಗ್ಲಿಗೂ ಭಾಳ ವ್ಯತ್ಯಾಸ ಅದೇ. ಇವಳು ಓದ್ಕೊಂಡು ಬರ್ಕೊಂಡು ಎಷ್ಟು ಹೊರಗಡೆ ಹೋಗಿ ಹೆಂಗ್ ಬೇಕಾದ್ರೆ ಜೀವನ ಮಾಡ್ಬೋದು ಗೊತ್ತಾ? ಹೆಂಗೆ ಹೆಂಗ್ ಜೀವನ ಮಾಡ್ಬೋದು ಪೂರ್ವಿತ? ಹೊರಗಡೆ ಹೋಗಿ ಜಾಬಿಗೆ ಸೇರ್ಕೋಬೋದು, ಅವಳ ಸಂಪಾದನೆ ಅವಳೇ ಮಾಡ್ಕೋಬೋದು. ಯಾರ ಹತ್ರನೂ ಹೋಗಿ ನೂರು ಇನ್ನೂರು ರೂಪಾಯಿಗೆಲ್ಲ ಕೈ ಚಾಚ ಪರಿಸ್ಥಿತಿನೇ ಇರಲ್ಲ ಗೊತ್ತಾ? ಹಾಂ ಹೌದು ಪೂರ್ವಿತ್, ನೀನು ಹೇಳೋದು ಒಂದಕ್ಕೆ ಸಮನೆಯ. ಜಾಬಿಗೆ ಹೋಗ್ಬೋದು, ಆ ಜಾಬಿಗೆ ಕನ್ನಡದಲ್ಲಿ ಕೆಲಸ ಅಂತ ಹೇಳೋದಲ್ಲನೇ. ಅಲ್ಲಿ ಹೋದ್ರೆ ದುಡ್ಡು ಅವಳ್ದು ಹಣ ಅವಳೇ ಸಂಪಾದನೆ ಮಾಡ್ಬೋದು ಅಂತೀಯಲ್ಲ, ಪುಕ್ಷಟೆ ಕೊಡ್ತಾರ? ಕೆಲಸ ಮಾಡಿದ್ರೆ ಎಲ್ಲನೂ ದುಡ್ಡು ಕೊಡೋದು. ನನಗೆ ಹೊರಗಡೆ ಎಲ್ಲ ಹೋಗಿ ಕೆಲಸ ಮಾಡಿ ಗೊತ್ತಿಲ್ಲ, ಮನೆಯಾತು ನಾವಾತು, ನಮ್ಮ ಕಾಲಕ್ಕೂ ನಿಮ್ಮ ಕಾಲಕ್ಕೂ ವ್ಯತ್ಯಾಸ ಅದೇ, ನಾನೇನಿಲ್ಲ ಅಂತ ಹೇಳಲ್ಲ.
ಹೊರಗಡೆ ಹೋಗಿ ಕೆಲಸ ಮಾಡೋ ಹೆಣ್ಮಕ್ಳು ಅಂದ್ಬಿಟ್ರೆ ಅವ್ರು ಪೂರ್ತಿ ಸುಖದಲ್ಲೇ ಇರ್ತಾರೆ ಅಂತ ನೀನು ಹೆಂಗೆ ಹೇಳ್ತೀಯ? ಅಲ್ಲಿ ಹೋದ್ರೂ ಬೇರೆಯವ್ರ ಕೆಳ ಕೈ ಕೆಳಗೆ ಕೆಲಸನೇ ಮಾಡ್ಬೇಕಲ್ಲ. ನಂಗೆ ಹೋಗಿ ಗೊತ್ತಿಲ್ಲದಿದ್ರು ಅವ್ರವ್ರು ಹೇಳೋದೆಲ್ಲ ಅಲೇತೀನಿ ನಾನು. ಇದು ಮೇಲಿನ ಅಧಿಕಾರಿಗಳು ಬೇಕು ಬೇಕು ಅಂತಾನೆ ಕೆಲವೊಂದು ಸತಿ ಕೆಲಸ ಜಾಸ್ತಿ ಹೇಳ್ತಾರಂತೆ, ಯಾರ್ದೋ ಸಿಟ್ಟು ತೆಗೆದು ಯಾರ ಮೇಲೆ ತೆಗಿತಾರಂತೆ, ತಪ್ಪು ಇಲ್ದಿದ್ರು ಬೈತಾರಂತೆ, ಹಂಗೆಲ್ಲ ಮಾಡ್ತಾರಂತೆ. ನೀನು ಕೆಲಸ ಮಾಡ್ದಳೆಯ ಹೊರಗಡೆ ಆಫೀಸ್ ಕೆಲಸ ಮಾಡ್ದಳೆಯ, ನಂಗೆ ಅವೆಲ್ಲ ಗೊತ್ತಿಲ್ಲ. ಒಂದು ಪಕ್ಷ ನಿನ್ನ ಆಫೀಸಲ್ಲಿ ನಿಂಗೆ ಹಂಗೆ ಏನಾರು ಮಾಡಿದ್ರೆ, ಏ ಯಾವನಿಗೆ ಬೇಕು ನಿನ್ನ ಕೆಲಸ, ನಾನು ಬಿಟ್ಟು ಹೋಗ್ತೀನಿ ಅಂತ ಬಿಟ್ಟು ಬಂದ್ಬಿಡ್ತೀಯ ನೀನು? ಇಲ್ಲಪ್ಪ, ಅದೇನು ಮನೆನಾ ಆಫೀಸು? ಬಾಸ್ ಅಂದಮೇಲೆ ಹಂಗೇನಾರು ಹೇಳೇ ಹೇಳ್ತಾರೆ. ಹಂಗೆ ಸಣ್ಣ ಪುಟ್ಟದಕ್ಕೆಲ್ಲ ನಾವು ಕೆಲಸ ಬಿಡ್ತೀವಿ ಅಂತ ಹೇಳಕ್ಕಾಗ್ತದ? ಅಷ್ಟೆಲ್ಲ ಕಷ್ಟಪಟ್ಟು ಓದಿ ಕಷ್ಟಪಟ್ಟು ಕೆಲಸ ತಗೊಂಡು ಹೆಂಗೆ ಬಿಟ್ಟು ಬರೋಕ್ಕಾಗ್ತದೆ ಅದನ್ನು? ಸ್ವಲ್ಪ ಟೈಮ್ ಅಷ್ಟೇ ಅದೆಲ್ಲ, ನಾವು ಹೋದ ಹೊಸತ್ರಲ್ಲಿ ಹೊಸಬ್ರು ಏನೋ ಗೊತ್ತಾಗಲ್ಲ ಅನ್ನೋ ಥರದಲ್ಲೂ ಒಂದೊಂದು ಸತಿ ಹಂಗೆ ಮಾಡ್ತಾರೆ. ನಮಗೆ ಸರ್ವಿಸ್ ಜಾಸ್ತಿ ಆದಂಗೆ ಪೊಸಿಷನ್ನು ಚೇಂಜ್ ಆಗ್ತದಲ್ಲ, ಅವಾಗ ತನ್ನಿಂದ ತಾನೇ ಎಲ್ಲದೂ ಸರಿಯಾತ ಬರ್ತದೆ. ಅಷ್ಟು ದೊಡ್ಡ ಸಮಸ್ಯೆ ಏನಾಗಲ್ಲ ಅದು. ಅದು ನಾವೇನಾದ್ರು ಹೆದರ್ತೀವಿ ಅಂತ ಕಂಡ್ರೆ ಹೆದರ್ಸ್ತಾನೆ ಇರ್ತಾರೆ. ಸ್ವಲ್ಪ ಧೈರ್ಯವಾಗಿ ಮಾತಾಡೋಕೆ ಶುರು ಮಾಡಿದ್ಮೇಲೆ ಸುಮ್ಮನೆ ಆತಾರ ಅವರುವ. ಓ ಹೌದನ, ಎಷ್ಟು ಚೆನ್ನಾಗಿ ಮಾಡಿ ಹೇಳಿದೆ ಮಾತ್ರ. ತಿಳುವಳಿಕೆ ಅದೇ, ನಿಂಗೂ ತಿಳುವಳಿಕೆ ಚೆನ್ನಾಗೇ ಅದೇ. ನಾನು ಹೇಳೋದು ಇಷ್ಟು ಸಲೀಸು ಹೇಳ್ದಲ್ಲ, ಇದು ಮನೆ ಅದು ಆಫೀಸು, ಹಾಗೆ ಸಣ್ಣ ಪುಟ್ಟದಕ್ಕೆಲ್ಲ ಇದು ಮಾಡಬಾರ್ದು ಅಂತ. ಆಫೀಸ್ ಆದರೂ ಅಷ್ಟೇ, ಮನೆಯಾದರೂ ಅಷ್ಟೇ ಪೂರ್ವಿತ, ಸಣ್ಣ ಪುಟ್ಟದಕ್ಕೆಲ್ಲ ನಾವು ತಲೆ ಕೆಡ್ಸ್ಕೊಂಡು ಕೂರಬಾರ್ದು. ಅಲ್ಲ, ಹಿಂಗೆ ವಾಗೇಶ್ ಮಾಡಿದ್ದು ಸಣ್ಣ ವಿಚಾರ, ಅವ ಮಾಡಿದ್ದು ಸರಿ ಅಂತ ನಾನು ಅದನ್ನು ಹೇಳೋದಲ್ಲ. ಮನೆಯಲ್ಲಿ ಹೇಳ್ದಿಯಲ್ಲ, ಬೆಳಗಿಂದ ಸಾಯಂಕಾಲ ತನಕ ಕೆಲಸ ಮಾಡಬೇಕು, ಅತ್ತೆ ಎಂಥದಾರು ಒಂದು ಹೇಳ್ತಾನೆ ಇರ್ತಾರೆ, ಅವನ್ನೆಲ್ಲ ಎದುರಿಸ್ಬೇಕಾಗಿದ್ದು ಸರಿತಾ. ಇಲ್ಲಿ ಇಲ್ಲಿ ಬಿಟ್ಟು ಇದೇನಾರು ಆಫೀಸಿಗೆ ಕೆಲಸಕ್ಕೆ ಸೇರ್ತು ಅಂದರೆ ಅಲ್ಲೂ ಈ ಥರ ಹೇಳೋರು ಇದ್ದೇ ಇರ್ತಾರೆ. ಅದನ್ನೆಲ್ಲ ಎದುರಿಸ್ಬೇಕಂದ್ರೆ ಏನು ಬೇಕು ಹೇಳು? ಧೈರ್ಯ ಬೇಕು. ಬೆಳಗಿಂದ ಸಾಯಂಕಾಲ ಕೆಲಸ ಮಾಡ್ತು, ಆದರೂ ಅತ್ತೆ ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡು ಸುಮ್ಮನೆ ಇತ್ತು ಅಂದರೆ ಯಾಕಿರ್ಬೇಕು ಹಾಗೆ? ತಪ್ಪಿದ್ರೆ ಸರಿ, ಅದು ತಪ್ಪು ಅಂತ ಹೇಳೋ ಧೈರ್ಯ ತೋರಿಸ್ಬೇಕು. ಅವಾಗ ಒಂದ್ಸರಿ ನೋಡ್ತಾರೆ, ಎರಡು ಸರಿ ನೋಡ್ತಾರೆ, ಮೂರನೇ ಸತಿ ಸುಮ್ಮನೆ ಆತಾರೆ ಅವರು. ಅದು ಒಂದಾತ. ಕೆಲಸ ಮಾಡಿದ ಮನುಷ್ಯ ಏನು ಹಾಳಾಗಲ್ಲ ಪೂರ್ವಿತ. ಸುಮ್ಮನೆ ಕೂತು ಅದು ಇದು ಅದು ಯೋಚನೆ ಮಾಡ್ತಾ ಇರೋದ್ಕಿಂತ ಕೆಲಸ ಮಾಡ್ತಿದ್ರೆ ಆರೋಗ್ಯಕ್ಕೂ ಒಳ್ಳೇದು, ಮನಸ್ಸಿಗೂ ಒಂಥರ ಉಲ್ಲಾಸ. ಅಲ್ಲಿ ಮತ್ತೆ ಯಾರು ಅದಾರ ಹೇಳು? ವಯಸ್ಸಾದವರು ಅತ್ತೆ ಮಾವ ಎಷ್ಟು ವರ್ಷ ಇರ್ತಾರವರು? ಆ ಕೆಲಸ ಮಾಡಿ ಮನೆ ಸಂಸಾರ ಅಂತ ಮಾಡ್ಕೊಂಡ್ರೆ ಅದು ಸರಿತಿಗೆ ಸೈಯಲ್ಲ. ನಾನು ನಿನ್ನಷ್ಟೆಲ್ಲ ಓದ್ಕೊಂಡ್ಲ ಬರ್ಕೊಂಡ್ಲ, ತಿಳುವಳಿಕೆ ಸ್ವಲ್ಪ ಕಮ್ಮಿನೇ ಇರ್ಬೋದ. ಅದು ನಂಗಾಗಲಿ, ಪಾರ್ವತಕ್ಕಗಾಗಲಿ, ನಿನ್ನ ಅಮ್ಮಗಾಗಲಿ ಜೀವನದ ಅನುಭವ ಚೆನ್ನಾಗದೆ.
ಸುಮಾರು ಪಾಠ ಕಲಿಸಿದೆ ನಮಗೆ, ನಮ್ಮ ಬದುಕೇ ನಮಗೆ ಪಾಠ ಕಲಿಸಿದೆ. ನಾನು ಈಗ ನಮ್ಮೂರಲ್ಲೇ ಒಬ್ಬರ ಜೀವನ ನೋಡಿದ್ದೆ. ಬೆಳಗ್ಗಿಂದ ಕತ್ಲೆ ತನಕ ದುಡಿಯೋದೊಂದು ಬಿಟ್ಟರೆ ಬಂದು ಯಾರೋ ತಗೊಂಡು ಹೋಗೋದು, ಆ ಸಂಪಾದನೆ ಪೂರ್ತಿ. ಮನೇಲಿ ಒಂದು ಹೊತ್ತು ಊಟಕ್ಕೂ ಗತಿ ಇಲ್ಲ, ಒಬ್ಬರೂ ಸಪೋರ್ಟ್ ಮಾಡೋರಿಲ್ಲ, ಅವ್ರ ಮಾತು ಯಾವುದಕ್ಕೂ ನಡೆಯಲ್ಲ. ಹೊರಗಡೆ ಕೆಲಸ ಮಾಡೋದು ಒಂದು ಬಿಟ್ಟರೆ ಒಳಗೆ ಅಡುಗೆ ಗಿಡ್ಗೆ ಮಾಡೋಂಗಿಲ್ಲ, ಇವ್ರು ಕೊಟ್ಟಿದ್ದನ್ನು ಅವ್ರು ತಿಂದ್ಕೊಂಡಿರ್ಬೇಕು. ಆ ಥರ ಎಲ್ಲ ಇದ್ದಾಗ ಭಾಳ ಕಷ್ಟ ಪೂರ್ವಿತ, ನಾನು ಒಪ್ತೀನಿ ಅದನ್ನು. ಆದರೆ ಇಲ್ಲಿ ಸರಿತ ಹೇಳೋದು ನೋಡಿದ್ರೆ ಅವ್ರ ಮನೇಲಿ ಪರಿಸ್ಥಿತಿ ಹಂಗಿಲ್ಲ. ಅಡುಗೆ ಮಾಡೋಳದು, ಅದೇ ಬಡಿಸ್ಕೊಂಡು ಊಟ ಮಾಡೋಳು. ಹಾಗಾಗಿ ತಿನ್ನಕ್ಕೆ ಉಣ್ಣಕ್ಕೆ ಏನು ಕಡಿಮೆ ಇರಲ್ಲ. ಕೆಲಸ ಮಾಡಿದ್ರು ಈಗ ಶುರುವಿನಲ್ಲಿ ಸ್ವಲ್ಪ ಕಷ್ಟನೇ ಅದೇ. ಅದು ಮೇಯ್ನ್ ಕಾರಣ ಅಂದರೆ ವಾಗೀಶ ಅವ್ ಅವನು ಬೆಳೆಸಿದ್ದೇ ಸರಿ ಇಲ್ಲ. ಏನೋ ಹುಡುಗಾಟಿಗೆಲ್ಲಿ ಬೆಳೆದಾನೆ, ಎಲ್ಲರೂ ತಪ್ಪು ಮಾಡ್ಯಾರ ಅವ್ರ ಮನೇಲಿ. ಅದು ಈಗ ಒಂದು ದಾರಿಗೆ ಬರ್ತಾಯಿತ್ತು. ನಾನೇ ಈಗ ನಮ್ಮನೇಲಿ ಇವರು ಪೇಟೆಗೆ ಹೋದವರೆಲ್ಲ ಕೇಳ್ತಾರಲ್ಲ, ಪ್ರತಿಯೊಬ್ಬರು ಹೇಳ್ತಾರಂತೆ ಸಂಸಾರ ಒಂದು ದಾರಿಗೆ ತಪ್ತಾ ಇತ್ತು, ಚೆನ್ನಾಗಾಗಿತ್ತು ಅಂತ. ಅಷ್ಟು ಕಷ್ಟಪಟ್ಟು ಒಂದು ಸಂಸಾರ ಮಾಡೋದಂದ್ರೆ ಅದು ಒಂದು ಹೆಣ್ಣಿನ ಕೈಲಿ ಮಾತ್ರ ಸಾಧ್ಯನೇ ಅದ. ಅಷ್ಟು ಮಾಡ್ದಳು. ಈಗ ಇದು ತಪ್ಪಾಗಿದೆ, ಅವನಿಂದ ತಪ್ಪಾಗಿದೆ, ನಾನೇನಲ್ಲ ಅಂತ ಹೇಳಲ್ಲ. ನಾವಾಗ ನಾವೇ ಹೋಗೋದು ಬೇಡ, ನಮ್ಗೆ ಇಲ್ಲಿ ಗತಿ ಇಲ್ಲ ಅನ್ನೋ ಥರ. ಅವನು ನನ್ನ ತಪ್ಪ ನನ್ನ ಕಡೆಯಿಂದ ಆಗಿದೆ, ನಾ ತಿದ್ಕಿತೀನಿ ಅಂತ ಹೇಳಿ ಅವನಮ್ಮನು ಬಂದು ಹಿಂಗೆ ಮಾವನು ಹೇಳ್ತಾರಂತೆ, ಹೆಂಗಾರು ಮಾಡೋ ಒಂದು ಯಾರೋ ಹಿಂಗೆ ಹೇಳಿದ್ ಕೇಳಿಸ್ಕೊಂಡಿದ್ದು ನಾನು ಅಷ್ಟೇಯ, ನಮ್ಮ ಸೊಸೆ ನಮ್ಮ ಮನೆಗೆ ಬಂದರೆ ಸಾಕು ಸಂಸಾರ ಚೆನ್ನಾಗಾತಿತ್ತು ಅಂತ. ಯಾಕಾಗಬಾರ್ದು? ಹೋಗೊಂದು ಎಲ್ಲ ಹಾಳಾಗೋಗೋ ಸಂಸಾರ ಇದ್ರ ಕೈಯಲ್ಲಿಂದ ಒಂದು ಚೆನ್ನಾಗಾತ ಅದೇ ಅಂದ್ರೆ ಯಾಕಾಗಬಾರ್ದು ನೋಡೋಣ ಹೇಳು. ಏನಪ್ಪ ನೀವು ಅದು ಯಾವ ಥರ ಯೋಚನೆ ಮಾಡ್ತೀರೋ ನಂಗಂತೂ ಗೊತ್ತಾಗಲ್ಲ. ಅದು ಒಂದು ಹೆಣ್ಣಿನ ವೀಕ್ನೆಸ್ ಆಗ್ತದೆ ಸೀತತ್ತೆ. ನಾವು ಏನು ಮಾಡಿದ್ರು ಇವ್ರು ಸಹಿಸ್ಕೋತಾರೆ ಮತ್ತೆ ಇಲ್ಲಿಗೆ ಬರ್ತಾರೆ ಅನ್ನೋ ಥರ ಆಗ್ತದೆ ಅದು, ಗೊತ್ತಾ? ಯಾರದ್ದೋ ಮನೆ ಉದ್ಧಾರ ಮಾಡೋಕ್ಕಾಗಿ ಇವಳು ಯಾಕೆ ಅಷ್ಟು ಸಹಿಸ್ಕೊಂಡು ಯಾಕೆ ಹೋಗ್ಬೇಕು ಅಲ್ಲಿಗೆ? ನಾವು ಹೆಣ್ಮಕ್ಳು ಹೀಗೆ ಮಾಡ್ತೀವಿ ಅಂತ ಗೊತ್ತಿದ್ದೆ ಅಷ್ಟು ನಮ್ಮ ಮೇಲೆ ದಬ್ಬಾಳಿಕೆ ಮಾಡೋದು ಗೊತ್ತಾ? ಅಲ್ಲೇ ತಪ್ಪಾಗದು ಪೂರ್ವಿತಾ, ಅಲ್ಲೇ ತಪ್ಪಾಗದು. ಯಾರದ್ದೋ ಮನೆ ಅದು ಯಾಕೆ ಆಗ್ಬೇಕು? ನಮ್ಮನೆ ಅಂತ ನಾವು ಅಂದ್ಕೊಂಡ್ರೆ ವೀಕ್ನೆಸ್ಸು ಹೆಣ್ಮಕ್ಳದ್ದು ಅಂದೆ, ಅಲ್ಲಿ ಹೋಗಿ ಆ ಥರ ಸರಿ ಮಾಡೋದನ್ನ ನಮ್ಮ ವೀಕ್ನೆಸ್ಸು ಅಂತ ನಾವು ಯಾಕೆ ಅಂದ್ಕೋಬೇಕು? ನಮ್ಮ ಶಕ್ತಿ ಅಂತನೂ ಅಂದ್ಕೋಬೋದಲ್ಲ ನಾವು. ಹಾಳಾಗಿ ಹೋಗ್ತಿದ್ದು ಒಂದು ಮನೆ, ಒಂದು ಸಂಸಾರನ ಸರಿ ಮಾಡ್ತಿದ್ದೀನಿ, ನನ್ನ ಶಕ್ತಿಯಿಂದ ನಾನು ಸರಿ ಮಾಡ್ತಿದ್ದೀನಿ ಅಂತ ಯಾಕೆ ಅನ್ಕೋಬಾರ್ದು? ನಾವು ಹೆಣ್ಮಕ್ಳು ತಪ್ಪು ಮಾಡೋದಲ್ಲೇಯ, ವೀಕ್ನೆಸ್ ಯಾವುದು ಶಕ್ತಿ ಯಾವುದು ಅಂತ ನಮಗೆ ಗೊತ್ತೇ ಆಗಲ್ಲ. ಆ ಶಕ್ತಿನ ಹೋಗಿ ವೀಕ್ನೆಸ್ಸು ಅಂದ್ಕೊಂಡು ನಾವು ಅದನ್ನು ಬಿಟ್ಕೊಡ್ತಾ ಇದ್ದೀವಿ. ಹಂಗೆ ಮಾಡಬಾರ್ದು ನಾನು ಹೇಳೋದಾದ್ರೆ. ನೀನೇ ಹೇಳಿದೆ ನೋಡೀಗ, ಅಷ್ಟು ಕಷ್ಟಪಟ್ಟು ಓದಿ ಬರೆದು ತಗೊಂಡು ಕೆಲಸನ ಅಷ್ಟು ಸುಲಭಕ್ಕೆ ಬಿಟ್ಟು ಬರೋಕ್ಕಾಗಲ್ಲ ಅಂತ. ಇದು ಸರಿತನೂ ಮಾಡಿದ್ದು ಅದನ್ನೇ ಅಲ್ಲ, ಈಗ ಕಷ್ಟಪಟ್ಟೆ ಆ ಸಂಸಾರ ಕಟ್ತಾ ಇತ್ತಲ್ಲ ಅದು, ಈಗ ಬಿಟ್ಟು ಬಂದುಬಿಟ್ರೆ ಯಾರಿಗೂ ಒಳ್ಳೇದಾಗಲ್ಲ. ಯಾರದ್ದೋ ಮನೆ ಉದ್ಧಾರ ಮಾಡೋಕ್ಕೆ ಯಾಕೆ ಹೋಗ್ಬೇಕು? ಯಾರದ್ದೋ ಮನೆ ಅಂದ್ಕೋಬಾರ್ದು. ಫಸ್ಟ್ ನಾವು ಅದು ನಮ್ಮ ಮನೆ ಅಂದ್ಕೋಬೇಕು, ಅವಾಗ ಸರಿ ಹೋಗ್ತದೆ.
ಅಲ್ಲ ಸರಿತಾ, ನಾನು ಹಿಂಗೆ ಅಂದೆ ಅಂದ ಕೂಡಲೇ ನೀನೀಗ ಹೋಗ್ಬೇಕು, ಅಲ್ಲೇ ಇದ್ದು ಅವ್ರು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು ಅಂತ ಅಲ್ಲ. ನಿನ್ನ ಗಂಡನ ಮನೆಗಾಗಿ ಮಾತ್ರ ಹೇಳ್ತಿಲ್ಲ ನಾನು ಇದನ್ನು. ನೀ ಎಲ್ಲಾರು ಹೊರಗಡೆ ಕೆಲಸಕ್ಕೆ ಸೇರಿದೆ ಅಂತ ಮಾಡು, ಧೈರ್ಯ ಬೇಕು. ಯಾವುದನ್ನಾದರೂ ಎದುರಿಸೋ ಶಕ್ತಿ ನಂಗೆ ಅದೇ ಅನ್ನೋದು ನಿನ್ನ ಮನಸ್ಸಲ್ಲಿ ಇರ್ಬೇಕು. ಒಂದು ಸರಿ ಸಹಿಸ್ಕೋಬೇಕು, ಎರಡು ಸರಿ ಸಹಿಸ್ಕೋಬೇಕು. ಯಾರು ಒಂದು ಸುಮ್ಮನೆ ನಮ್ಮ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದಾರೆ ಅಂದರೆ ಮೂರನೇ ಸರಿ ನಾವು ತಿರುಗಿ ನಿಲ್ಬೇಕು. ನಿಂತಾಗ್ಲೇ ಸರಿ ಆಗೋದದು. ಎಷ್ಟು ಘನ ಮಾಡಿ ಹೇಳ್ದೆ ಸೀತಾ, ಎಷ್ಟು ಘನ ಮಾಡಿ ಹೇಳ್ದೆ. ನಮಗೆಲ್ಲ ಇವನು ಯಾರು ಹೇಳು ಕೊಡ್ಲ ಬಾರ್ಸು ಕೊಡ್ಲ. ನಾವು ಆವಾಗ ಹಿಂಗೆ ಆತಲ್ಲ, ಏನು ಮಾಡೋದು, ನಮ್ಮ ಸಂಸಾರ ನಾವು ಕಟ್ಕಿಬೇಕಲ್ಲ ಅಂತ ಹೇಳಿ ಮಾಡಿದಕ್ಕೆ ಈಗ ಕಣ್ಣು ಮುಂದೆ ಘನಾಗ ಅದೇ. ಏನೋ ಭಾಳ ದೊಡ್ಡದಲ್ದೇ ಇದ್ರ ಒಂದು ಸಂಸಾರ ಅನ್ನೋದೊಂದು ಅದೇ. ನಂಗೆ ಇಷ್ಟೇ ಸೈ, ನಂಗೆ ಹೇಳಕ್ ಬರೋದು ಇಷ್ಟೇ ಸೈ. ನೀ ಘನ ಮಾಡಿ ಹೇಳ್ದೆ ಸೀತಾ. ಹೌದು ಹೌದು ಸೀತಕ್ಕ, ನಾನು ಎಂತ ಮಾತಾಡಕ್ಕೆ ಹೋದ್ರ ಈ ಪೂರಿತ ಸರಿತಾ ಅದು ಪಾಪ ಇದ್ರ ಹತ್ರ ಏನು ಕೊಡ್ತಿರ್ಲ, ಆದ್ರೆ ಅದು ಕಣ್ಣಲ್ಲಿ ನೀರು ಹಾಕೋದು ನೋಡ್ರೆ ನಂಗೆ ಎಂಥದ್ದು ಹೇಳೋಕ್ಕೂ ಬೇಡ ಬಿಡೋಕ್ಕೂ ಬೇಡ ಹಂಗಾತಿತ್ತು. ಇದು ನೋಡಿ ನನ್ನ ಗಂಟ್ಲಿಗೆ ಬಾಯಿ ಕೊಡೋಕೆ ಬರ್ತಿತ್ತು. ನೀವು ಹಿಂದಿನ ಕಾಲದವರು ನಿಮ್ಗೆ ಅಂತ ಗೊತ್ತಾಗಲ್ಲ, ಹಾಗೆ ಹಿಂಗೆ ಅಂತ. ಏನು ಮಾಡ್ತೀರಿ ನೋಡೋಣ ಹೇಳಿ. ಆತಲ್ಲ ಆತಲಿಗೆ ನೀವು ಮತ್ತೆ ಅದೇ ಒಂದು ತಲೆ ಕೆಡ್ಸ್ಕಿತ ಕೂರ್ಬೇಡ ಹಂಗಂತೇಳಿ ನಾವು ಅತ್ಲಾಗ ಹೋದಕ್ಕೂ ಇತ್ಲಾಗ ನೀವು ಕರ್ಕೊಂಡೋಗಿ ಬಿಡೋದು ಗಿಡೋದು ಆ ಥರ ಎಲ್ಲ ಇದು ಮಾಡಬೇಡಿ. ಇರಲಿ, ಇದೊಂದು ಎರಡು ಮೂರು ತಿಂಗಳು ಬೇಕಾದ್ರೆ ಇಲ್ಲೇ ಇರಲಿ, ಬರಲಿ. ಒಂದು ಸತಿ ಅಲ್ಲ ಅಂತ ನಾಲ್ಕು ಸತಿ ಬರಲಿ ಅವರು. ಬಂದ ಮೇಲೆ ಆಮೇಲೆ ಬೇಕಾದ್ರೆ ನೋಡೋಣ. ಮಾತುಕತೆ ಎಲ್ಲ ಮಾಡೇ ಹೋಗಿ ಕಳಿಸ್ಬೇಕು, ಸುಮ್ಮನೆ ಹೋಗಿ ಕಳಿಸ್ಬಾರ್ದು ಮಾತ್ರ. ಹ್ಞೂ ಹೌದು ಹೌದು ಪಾರ್ವತಕ್ಕ. ಸರಿತಾ, ನೀನು ಅಷ್ಟೇಯ. ನಾವು ಇಷ್ಟೆಲ್ಲ ಹೇಳ್ದು ಅಂಥೇಳಿ ಇನ್ನೇನು ಮಾಡೋದು, ನಾವು ಅಲ್ಲಿಗೆ ಹೋಗೋಣ ಅಂಥೇಳಿ ಏಕಾಏಕಿ ನಿರ್ಧಾರ ಮಾಡ್ಕೊಂಡು ಹೋಗಬೇಡ. ಮತ್ತು ನಿಧಾನ ಕುತ್ಕೊಂಡು ಯೋಚನೆ ಮಾಡು. ಕೆಲ್ಸಕ್ಕೆ ಸೇರಿ ಜೀವನ ಮಾಡ್ತೀನಿ ಅನ್ನೋ ಧೈರ್ಯ ನಿಂಗಿದ್ರೆ ಅದನ್ನು ಮಾಡು. ಎಲ್ಲಿಗೆ ಹೋಗೋದಾದರೂ ನಿನ್ನ ಮನಸ್ಸಲ್ಲಿ ನೀ ಧೈರ್ಯ ತಂದ್ಕೋಬೇಕು. ಇಲ್ಲ ಅನ್ನೋದಿತ್ತು, ಕಷ್ಟಪಟ್ಟು ಮಾಡಿಟ್ಟಿನಿ ಸಂಸಾರ ಎರಡು ವರ್ಷ ಆದರೂ ಎರಡು ವರ್ಷನೇ ಆ ಸಂಸಾರ ಹಂಗಿದ್ದಿದ್ದನ್ನು ಹಿಂಗೆ ಮಾಡೋಕ್ಕೆ ಗೋಳೆ ಅದೇ ಅದು. ನಾವು ಎಲ್ಲ ಹಂಗೆ ಮಾಡೇ ಸಂಸಾರ ಮಾಡಿದಾರು ಗೊತ್ತಾಗ್ತದದು. ಅದನ್ನ ಯಾಕೆ ಹಾಳು ಮಾಡಬೇಕು ಅನ್ನೋದು ಮನಸ್ಸಲ್ಲಿದ್ದರೆ ಇದೊಂದು ಸರಿ ಅವನು ಕ್ಷಮಿಸ್ಬಿಡು. ಅವನ ತಪ್ಪು ಏನು ಅಂತ ಅವನಿಗೆ ಗೊತ್ತಾಗಿದೆ.
ಲಲಿತಾ, ಒಬ್ಳು ಕರ್ದು ಕೂಡಲೇ ಬಂದಾರ ಬಸ. ಲಲಿತ, ಇಲ್ಲಿ ಚೂರ ಹಿತ್ಲ ಕಡೆ ಬಾರೆ, ಹಿತ್ಲ ಕಡೆ ಬಾಗಿಲು ತೆಗೆ.
ಲಲಿತಾ, ನಿನ್ಗೆ ಅಣ್ಣೇನ ಕರ್ದಂಗೆ ಆತದ ನೋಡಲೆ, ಹಿತ್ಲ ಕಡೆ ಬಾಗಿಲು ತೆಗಿಯಕ್ಕೆ ಹೇಳ್ತಾರಲ್ಲೇ. ಥ, ನೀನೊಬ್ಳು ಮರತಿ ಬುದ್ಧಿ ಬಾಸಿಲ್ಲ. ಏನ್ ದಿನ ಬೆಳಗಾದ್ರೆ ಅದನ್ನೇ ಇನ್ ಮಾಡೋದಾಗಿದೆ, ಮತ್ತೊಂದು ಎಂತಕ್ಕೆ ತೋರಿಸ್ಬೇಕಿತ್ತು ನೋಡೋಣ ಹೇಳ ನಿನ್ ಗಂಡನ ಹತ್ರ. ಓ, ಇವ್ರು ಕರೆದ್ರನ? ಬಂದೆ ಬಂದೆ, ಬಾಗಿಲು ಚಿಲ್ಕ ಹಾಕ್ಲ ದೂಡ್ರಿ. ಅಲ್ಲ ಪಾರ್ವತಕ್ಕ, ಅದೆಂತಕ್ಕೆ ಹಂಗೆ ಹೇಳ್ತಿದ್ದೀರಿ ನೀವು? ಅದರಲ್ಲೊಂದು ಗುಟ್ಟೆ ಅಂತ ಸೀತಾ, ಹಿತ್ಲ ಕಡೆ ಬಾಗಿಲು ತೆಗಿಯಕ್ಕೆ ಹೇಳದೆ ಅಂತಕ್ಕೆ.
ನನ್ನ ತಂದಿರೋಕೆ ಗೌಲ ಹೇರ್ಗಿಂದ ತರ ದ್ವಾರ ಬಾಗಿಲು ತರಕಿಲ್ಲ, ಅದಕ್ಕೆ ಅದನ್ನೇ ಹೇಳದ್ನೆ.